ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಒಂದು ಒಂದು ನಾಲ್ಕು ಐದು ಒಂದು ಐದು ನಾಲ್ಕು ಐದು ಮತ್ತು ಎಂಟು ಆರು ಒಂದು ಎಂಟು ಐದು ಸೊನ್ನೆ ಒಂದು ಸೊನ್ನೆ ನಾಲ್ಕು ಏಳು. ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ.
ಸರ್ ನಮಸ್ಕಾರ ರೀ.
ನಮಸ್ಕಾರ.
ಏನು ಸರ, ಮೊನ್ನೆ ಸ್ವಾಭಿಮಾನದಿಂದ ತಾವು ವಿಜೇತರಾಗಿದ್ದೀರಿ, ಆ, ಜೊತೆಗೆ ಉಪಾಧ್ಯಕ್ಷ ಸ್ಥಾನವನ್ನು ಕೂಡ ತಾವು ಗಿಟ್ಟಿಸ್ಕೊಂಡಿದ್ದೀರಿ. ನಮ್ಗೆ ಏನು ಅನಿಸ್ತದ ರೀ?
ನೋಡ್ರಿ, ಹುಕ್ಕೇರಿ ತಾಲೂಕಿನ ಜನರು ರಮೇಶ್ ಕತ್ತಿ ಹಾಗೂ ಎ ಪಿ ಪಾಟೀಲ್ ಮಾಡಿದ ಸ್ವಾಭಿಮಾನ ಪೆನಲ್ ಮೊದಲು ಅದ್ಭುತ ಪೆನಲ್ ಆಗೈತ್ರಿ. ಯಾಕಂದ್ರೆ ಹುಕ್ಕೇರಿ ತಾಲೂಕಿನಾಗ್ರಿ ಆ ಸ್ವಾಭಿಮಾನ ಪೆನಲ್ ಇಡೋದ್ರಿಂದ ಮೊನ್ನೆ ಇಪ್ಪತ್ತೆಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದನೇ ತಾರೀಕಿನ ಮತದಾನದ ಚುನಾವಣೆಯ ದಿವಸ ಹದಿನೈದಕ್ಕೆ ಹದಿನೈದು ನಮ್ಮ ಪೆನಲ್ ಟು ಪೆನಲ್ ಬಂದವ್ರೆ. ಅದಕ್ಕೆ ಮೊದಲನೇದಾಗಿ ಹುಕ್ಕೇರಿ ತಾಲೂಕಿನ ಎಲ್ಲ ಜನತೆಗೆ ನಾವು ಚಿರಋಣಿ ಇರುತ್ತೇವೆ, ಹದಿನೈದು ಜನ. ಆಮೇಲೆ ಈಗ ನಿನ್ನೆ ಎಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಆ ಚುನಾವಣೆ ಇತ್ತು. ಅದರಲ್ಲಿ ಎ ಬಿ ಪಾಟೀಲ್ರು ಹಾಗೂ ರಮೇಶ್ ಕತ್ತಿ ಅವರು ಹಾಗೂ ನಿಖಿಲ್ ಕತ್ತಿ ಅವರು, ಆಮೇಲೆ ವಿನಯ್ ಪಾಟೀಲ್ ಅವರು, ಪೃಥ್ವಿ ಅವ ಪವನ ಅವರು ತಮ್ಮ ಹಿರಿಯರ ಮಾರ್ಗದರ್ಶನದಲ್ಲಿ ಇದು ಯಾರಿಗೆ ಅನಿರೀಕ್ಷಿತವಾಗಿದೆ. ಯಾಕಂದ್ರೆ ಮಹಾವೀರ ನೆಲಜಿಗಾಗ್ಲಿ, ನಮಗಾಗ್ಲಿ, ಮುನ್ನೋಳಿ ನನಗಾಗ್ಲಿ ಯಾರಿಗೂ ಅಧ್ಯಕ್ಷ ಉಪಾಧ್ಯಕ್ಷ ಆಗ್ತವ ಅಂತ ಅನ್ನೋದು ನಮ್ಗೆ ಗೊತ್ತೇ ಇರಕ್ಕಿಲ್ಲ. ನಾವು ನಿನ್ನೆ ಮತದಾನದಿತ್ತು, ನಾವು ಬೆಳಿಗ್ಗೆ ಹೋಗಿದ್ದು. ಅಲ್ಲಿ ಹೋದ್ಮೇಲೆ ನಮ್ಗ ಆಶ್ಚರ್ಯವಾಯ್ತು. ನಮ್ಮ ಸನ್ಮಾನ್ಯ ರಮೇಶ್ ಅಣ್ಣ ಕತ್ತಿಯವರು ಏನಂತಂದ್ರಂದ್ರೆ ಅಧ್ಯಕ್ಷರನ್ನ ಮಹಾವೀರ್ ನೆಲಜಿಗೆಯವರು ಮತ್ತು ಉಪಾಧ್ಯಕ್ಷರನ್ನ ಲಕ್ಷ್ಮಣರಾವ್ ಮುನ್ನೋಳಿರಂತ ಹೇಳಿದ್ರು. ನಾವು ಹದಿನೈದು ಜನ ನಮಗೆ ನಮಗೆ ಆಶ್ಚರ್ಯವಾಯಿತು. ಯಾಕಂದ್ರೆ ಹುಕ್ಕೇರಿ ತಾಲೂಕಿನ ಮ ಎಲ್ಲಾ ಜನತೆಗೆ ನಾವು ಚಿರಋಣಿ. ಯಾಕಂದ್ರೆ ಮಹಾವೀರಣ್ಣ ನಿಲಜಿಗಾಗ್ಲಿ ನಾವಾಗ್ಲಿ ಅಷ್ಟೇ ಅಲ್ಲ, ನಾವಿದ್ದ ಹದಿನೈದು ಜನ ಹುಕ್ಕೇರಿ ತಾಲೂಕಿನ ಎಲ್ಲಾ ಜನತೆ ಜನರಿಗೂ ನಾವು ಹೇಳ ಬಯಸೋದಂದ್ರೆ ನಮ್ಮ ಐದು ವರ್ಷದ ಪೀಠದಲ್ಲಿ ನಾವು ಹಗಲಿರುಳು ತಮ್ಮ ಸೇವೆಯಲ್ಲಿ ಇರುತ್ತೇವೆ ಅಂತ ಭಾವಿಸ್ತೇವೆ. ಯಾಕಂದ್ರೆ ತಾವು ಮಾಡಿದ ಚುನಾವಣೆಯ ದಿವಸ ಅದೇನ್ ಅದ್ಭುತ. ಯಾಕಂದ್ರೆ ಒಬ್ರು ವಯಸ್ಸಾದವ್ರ ಎರಡೆರಡು ತಾಸ ಮೂರ್ ಮೂರ್ ತಾಸ ಇತ್ತು, ಆಮೇಲೆ ಮಸುಗುಪ್ಪಿ ನೀರ್ಲಿಂದ ನಡ್ಕೋತ್ ಬಂದು ಓಟ್ ಹಾಕಿದ್ದಾರೆ. ಅದು ಚಿರಋಣಿ ನಾವು ಯಾವಾಗೂ ಇರ್ತೇವೆ. ಯಾಕಂದ್ರೆ ಇದು ನಮಗ ಸೌಭಾಗ್ಯ. ನಿಮ್ಮೆಲ್ಲರೂ ಹುಕ್ಕೇರಿ ತಾಲೂಕಿನ ಹಾಗೂ ಯಮಕನಮರಡಿ ಮತಕ್ಷೇತ್ರದ ಎಲ್ಲರಿಗೂ ನಾವು ಇದೊಂದು ನಮಗ ಅವಕಾಶ ಕೊಟ್ಟಿದ್ದೀರಿ. ನಾವು ಹದಿನೈದು ಜನ ಅಧ್ಯಕ್ಷ ಉಪಾಧ್ಯಕ್ಷ ಅಲ್ಲ, ನಾವು ಹದಿನೈದು ಜನ ಮೆಂಬರ್ಗಳು ಡೈರೆಕ್ಟರ್ಗಳು ನಿಮ್ಮ ಸೇವೆಯನ್ನು ಮಾಡ್ತೇವೆ. ಅದೇ ಪ್ರಕಾರವಾಗಿ ನಿನ್ನೆ ನಡೆದ ಎಂಟು ಒಂಬತ್ತು ಎಂಟು ಹತ್ತನೇ ಎಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆ ಆಯ್ತು. ಅವಿರೋಧವಾಗಿ ಅದು ರಮೇಶ್ ಅಣ್ಣ ಅವರು ಮತ್ತು ಎ ಬಿ ಪಾಟೀಲ್ ಅವರ ಹಿರಿಯರ ಮಾರ್ಗದರ್ಶನದಲ್ಲಿ ಮಹಾವೀರಣ್ಣ ನಿಲಜಗಿ ಹಾಗೂ ನನ್ನನ್ನು ಲಕ್ಷ್ಮಣರಾವ್ ಮುನ್ನೋಳಿ ಮಾಡಿದ್ದಾರೆ. ಅದಕ್ಕೆ ಹುಕ್ಕೇರಿ ತಾಲೂಕಿನ ಎಲ್ಲ ಸಮಸ್ತ ನಾಗರಿಕರಿಗೂ ಹಾಗೂ ಗ್ರಾಹಕರಿಗೂ ನಾವು ಚಿರನುಡಿ ಮತ್ತು ನಮಸ್ಕರಿಸುತ್ತಾ, ಇವತ್ತು ನಾವು ತಮ್ಮ ಐದು ವರ್ಷ ಸೇವೆಯಲ್ಲಿ ತಾವು ಯಾವುದೇ ಯಾವ ಕೆಲಸವನ್ನು ಹೇಳಿದ್ರು ಪ- ಹುಕ್ಕೇರಿ ತಾಲೂಕಿನ ವಿದ್ಯುತ್ ಸಹಕಾರ ಸಂಘದನ್ನು ನಾವು ಮಾಡುತ್ತೇವೆ. ಮತ್ತೆ ಅದೇ ತನ್ನಾಗಿ ನಾವೇ ಮಾಡ್ತಾ ಇಲ್ಲ, ಹದಿನೈದು ಜನ ನಾವು ನಿಮ್ಮ ಸೇವೆಯಲ್ಲಿ ಹುಕ್ಕೇರಿ ತಾಲೂಕುದಲ್ಲಿ ಇರುತ್ತೇವೆ ಅಂತ ಹೇಳಿ ನನ್ನ ಎರಡು ಮಾತ್ರ ಮುಗಿಸ್ತೇನೆ. ಜೈ ಕರ್ನಾಟಕ.
ಸರ್ ಸರ್ ಈ ಈ ಗೆಲುವಿನ ಈ ಹದಿನೈದು ಜನರ ಗೆಲುವಿನ ಒಂದು ಗೆಲುವನ್ನು ಯಾರಿಗೆ ನೀವು ಸಮರ್ಪಣೆ ಮಾಡ್ತೀರಿ?
ಹುಕ್ಕೇರಿ ತಾಲೂಕಿನ ಮತದಾರರಿಗೆ.
ಮತದಾರರಿಗೆ ಸಮರ್ಪಣೆ.
ಹೌದು, ಯಾಕಂದ್ರೆ ಹುಕ್ಕೇರಿ ತಾಲೂಕಿನ ಮತದಾರರಲ್ಲಿ ವಿನಂತಿ ಅಂದ್ರೆ, ತಾವು ಇಟ್ಟ ಇಷ್ಟು ನಿರ್ಧಾರವನ್ನು ನಾವು ಮಾಡಿದ್ರೆ, ಯಾಕಂದ್ರೆ ಆ ರೊಕ್ಕ ಏನೇನೋ ನಡೆದು, ರೊಕ್ಕದಿಂದ ನಡೀತು, ಬೇರೆ ಟಾಪಿಕ್ ಆಯ್ತು, ತಾವು ಎರಡೆರಡು ಕಿಲೋಮೀಟರ್ ನಡ್ಕೋತ ಬಂದ್ರಿ, ಮತದಾನ ಹಾಕಿದ್ರಿ.
ಮತ್ತೇನ್ ಹೇಳಕ್ ಇಷ್ಟಪಡ್ತೀರಿ?
ಅದಕ್ಕೆ ತಾವು ಹುಕ್ಕೇರಿ ತಾಲೂಕಿನ ಎಲ್ಲ ಮತದಾರರಿಗೂ ನಾವು ಗ್ರಾಹಕರಿಗೂ ಮೊದಲೇ ಆ, ಇ- ಇದ ಮಾಡ್ತೇವೆ, ವಂದಿಸ್ತೇವೆ. ಯಾಕಂದ್ರೆ ಇಷ್ಟು ಎಲ್ಲಾನು ಆದ್ರೆ ದೇವರ ದಯದಿಂದ ಅವತ್ತು ಮಳೆರಾಯ ಒಂದು ಬರದಿಲ್ಲ, ಅದು ನಮ್ಮ ಭಾಗ್ಯ.
ಅವತ್ತೇನಾದ್ರೂ ಮತಗಟ್ಟೆಯಲ್ಲಿ ತಾವು ಹಿರಿಯರ ಮತ ಮತಗಾರರ ಮತದಾರರನ್ನ ಏನಾದ್ರು ಮಾತಾಡಿಸಿದ್ರೇನ್ರಿ ಮತ ಹಾಕೋದು?
ಎಲ್ಲ ಎಲ್ಲಾ ಬೂತ್ ಹೋಗಿರಿ, ಎಲ್ಲಾ ಅಂದ್ರೆ ನಮ್ಮ ಬಾಪೂಜಿ ಸ್ಕೂಲಿಗೆ ಹೇಳಿದ್ರು, ಆ ಎಲ್ಲಾ ಬೂತ್ ಪ್ರತಿಯೊಂದು ಬೂತಿಗೆ ಹೋಗಿ ಹಿರಿಯರಿಗೆ ಯಾರು ವಯಸ್ಕರು ಇರ್ತಾವ ಡೈರೆಕ್ಟ್ ಆಗಿ ಒಳಗೆ ಬಿಟ್ಟು ಅವ್ರ ಮತದಾನ ಹಾಕೋದು, ಮತ್ತ ಅಂಗವಿಕಲರಿಗೆ, ಆಮೇಲೆ ಯಾರು ವಯಸ್ಕರ ಅಜ್ಜಿ ಅವ್ರಿಗೆ ಎಲ್ಲರಿಗೂ ಡೈರೆಕ್ಟ್ ಆಗಿ ಮತದಾನ ಹಾಕಿಸಿ, ಅವ್ರು ಯಾರಿಗೆ ನೀವು ಒಳಗ್ ಕಳಿಸಿ, ಅವ್ರು ಯಾರಿಗೆ ಒಳಗೆ ಏಜೆಂಟ್ ಹೇಳಿದ ಪ್ರಕಾರ ಒಳಗ್ ಕಳಿಸಿ ಮತದಾನ ಮಾಡಿಸಿದವರು.
ಸರ್, ಇದೊಂದು ಹೊಸ ಜವಾಬ್ದಾರಿ ನಿಮಗೆ ಆಗಿದ್ಮೇಲೆ ಯಾವ ರೀತಿ ನಿಭಾಯಿಸ್ತೀರಿ?
ನೋಡ್ರಿ, ಹಿರಿಯರು ಅದಾರ್ರಿ, ಎ ವಿ ಪಾಟೀಲರು ಮತ್ತು ರಮೇಶ್ ಕತ್ತಿ ಅವ್ರು ಅದಾರ. ಅವ್ರ ಮಾರ್ಗದರ್ಶನದಲ್ಲಿ ಹೆಂಗ್ ಹೇಳ್ತಾರಲ್ಲ ಆ ಪ್ರಕಾರವಾಗಿ ನಾವು ಈ ಮುಂದಿನ ಬರುವ ಐದು ವರ್ಷ ಎಲ್ಲ ತಮ್ಮ ಹುಕ್ಕೇರಿ ತಾಲೂಕು, ಯಾಕಂದ್ರೆ ನಾವು ಯಾವ ಸೀಮಿತವಾಗಿ ಮಾಡುದಿಲ್ಲ ಕೆಲಸವನ್ನು. ಯಾಕಂದ್ರೆ ಈಗ ನಮ್ಮನ್ನ ಆರಿಸ್ಕೊಟ್ಟವರು ಬೆಲ್ಲದ ಬಾಗೇವಾಡಿ ಹಿಡಿದಿಂದ ಇತ್ತು ದಡ್ಡಿ ಭಾಗದಿಂದ ಇತ್ತು ಇಸ್ಲಾಂಪುರ್ ಬಸ್ಸಾಪುರ್ ಮಠ ನಮ್ಗೆಲ್ಲಾ ಓಟ್ ಹಾಕಿದ್ದಾರೆ ಎರಡು ಕ್ಷೇತ್ರದಿಂದ.
ಎರಡು ಕ್ಷೇತ್ರ.
ಅದಕ್ಕೆ ನಾವು ಇವ್ರ ಅವರ ಇವ್ರ ಅನ್ನೋದೇ ಎಲ್ಲಾ ಹುಕ್ಕೇರಿ ತಾಲೂಕಿನ ಬಾಂಧವರು ಮತ ಮತ ಮತ್ತು ಹಾಗೂ ರೈತ ಬಾಂಧವರಿಗೆ ಯಾವುದೇ ಕೆಲಸವನ್ನು ತಾವು ಹೇಳಿದ ಪಿ ಸಿ ಆಗ್ಲಿ, ಯಾವುದೇ ಕೆಲಸ ಕಂಬು, ಆಮೇಲೆ ನಿರಂತರ ಜ್ಯೋತಿ ಎಲ್ಲಾನು ಕೆಲಸ ನಾವು ಮಾಡುತ್ತೇವೆ ಅಂತ ಹೇಳ್ತೇವೆ.
Thank you sir.
ಧನ್ಯವಾದಗಳು.